ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇರೋದು. ರಾಜಣ್ಣ, ಡಾಕ್ಟರ್ ರಾಜ್ಕುಮಾರ್ ಯಾರಿಗೆ ತಾನೇ ಗೊತ್ತಿಲ್ಲ? ಅವ್ರ ಸಿನಿಮಾಗಳನ್ನು ನೋಡಿದ್ದೀವಿ, ಅವರ ಪ್ರಶಸ್ತಿಗಳನ್ನು ಹೊಂದಿದ್ದೀವಿ. ಆದರೆ ಅವ್ರದ್ದೊಂದು ಅದೊಂದು ಅಭ್ಯಾಸದ ಬಗ್ಗೆ ಹಲವರಿಗೆ ಗೊತ್ತಿಲ್ಲ, ಕೆಲವರಿಗೆ ಮಾತ್ರ ಗೊತ್ತು ಅಂದ್ಕೊಂಡಿದ್ದೀನಿ. ಆ ಅಭ್ಯಾಸದ ಬಗ್ಗೆ ನಿಮ್ಮ ಮುಂದೆ ಇವತ್ತು ಮಾತನಾಡೋಣ ಅಂತ ಬಂದಿದ್ದೀನಿ. ಸ್ವತಃ ಅವರ ಧರ್ಮಪತ್ನಿ ಪಾರ್ವತಮ್ಮವರು ಅವರ ಆ ಸ್ಥಿತಿಯಲ್ಲಿ ನೋಡಿ ಒಂದ್ಸಲ ಶಾಕ್ ಆಗಿದ್ರಂತೆ, ಕಿರ್ಚ್ಕೊಂಡು ಹೊರಗೆ ಓಡ್ ಬಂದಿದ್ರಂತೆ. ಎಷ್ಟೋ ಸಲ ಅದನ್ನ ಪ್ರಸ್ತಾಪ ಕೂಡ ಮಾಡಿದ್ದಾರೆ. ಇದೇ ಈ ಅಭ್ಯಾಸ ಅಥವಾ ಹವ್ಯಾಸ ರಾಜಣ್ಣವ್ರ ಮಕ್ಕಳಿಗೂ ಬಂತ? ಏನಪ್ಪ ಇದು ಹಿಂಗೆ ಹೇಳ್ತಾ ಇದ್ರಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಈ ಹವ್ಯಾಸ ಅಭ್ಯಾಸ ದುಶ್ಚಟ ಅಂತೂ ಅಲ್ಲ, ದುರಭ್ಯಾಸ ಅಂತೂ ಅಲ್ಲ, ಒಳ್ಳೆ ಹವ್ಯಾಸನೇ ಇಟ್ಕೊಂಡಿದ್ದಾರೆ. ಅದು ಯೋಗ ಅಥವಾ ಫಿಟ್ನೆಸ್ ಬಗ್ಗೆ ಮಾತಾಡೋಣ. ಕಂಪ್ಲೀಟಾಗಿ ಒಂದು 4ರಿಂದ 5 ನಿಮಿಷ ನನಗೆ ಟೈಮ್ ಕೊಟ್ಟರೆ ಈ ವಿಡಿಯೋ ಬಹುಶಃ ನಿಮ್ಮ ಜೀವನಕ್ಕೂ ಕೂಡ ಅನುಕೂಲ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸೊ ಚಲೋ ಶುರು ಮಾಡೋಣ ಬೇಗ. ವೀಕ್ಷಕರೇ, ಆರಂಭದಲ್ಲೇ ಹೇಳಿದಾಗೆ ರಾಜಣ್ಣ ಅಂದ ತಕ್ಷಣ ನಮಗೆ ಸಿನಿಮಾಗಳು ನೆನಪಿಗೆ ಬರುತ್ತೆ, ಅವರ ಪ್ರಶಸ್ತಿಗಳು, ಅವರ ಸಾಧನೆ, ಅವರ ಕನ್ನಡದ ಬಗ್ಗೆಗಿನ ಅಭಿಮಾನ ನೆನಪಿಗೆ ಬರುತ್ತೆ. ಅವರ ಇನ್ನೊಂದು ಮುಖವನ್ನು ಈ ವಿಡಿಯೋದಲ್ಲಿ ನಾವು ರಿವೀಲ್ ಮಾಡ್ತೀವಿ, ಸೊ ಕೇಳಿಸ್ಕೊಳ್ತಾ ಹೋಗಿ. ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಈ ಸ್ಥಿತಿಯಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ನೋಡ್ತಾ ಇದ್ದಂಗೆ ಕಿಟಾರ್ ಅಂತ ಕಿರ್ಚ್ಕೊಂಡು ಹೊರಗೆ ಬರ್ತಾರಂತೆ. ಅಣ್ಣವರ ಅಭ್ಯಾಸದ ಬಗ್ಗೆ ಜಗತ್ತಿನ ಹಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ. ಆರಂಭದಲ್ಲೇ ಹೇಳ್ದೆ ಇದನ್ನ ನಾನು. ಒಂದು ಅಭ್ಯಾಸ ಅನ್ನೋದು ಒಬ್ಬ ವ್ಯಕ್ತಿಯನ್ನ ನೋಡುವಂತಹ ರೀತಿಯನ್ನೇ ಬದಲಾಯಿಸ್ಬಿಡುತ್ತೆ. 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಈ ಅಭ್ಯಾಸ ಮಕ್ಕಳಿಗೂ ಬಂತ? ಆ ಬಗ್ಗೆ ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ ಭಯನೂ ಇತ್ತ? ಆ ಅಭ್ಯಾಸ ದುರಭ್ಯಾಸ ಅಲ್ಲ ರೀ, ಅಣ್ಣವರ ಹವ್ಯಾಸ ಅದು. ಏನ್ ಹೇಳಿ? ಯೋಗ. ಯೋಗ ಜಗತ್ತಿನ ಸರ್ವಶ್ರೇಷ್ಠ ವಿದ್ಯೆಯೂ ಹೌದು, ಬದುಕಿನ ಶೈಲಿಯೂ ಹೌದು. ಇದನ್ನ ಪ್ರಾಚೀನ ವಿದ್ಯೆ ಅಂತ ಕೂಡ ಕರೀತಾರೆ. ಪ್ರಾಚೀನ ಭಾರತದ ನಂಬಿಕೆ ಪ್ರಕಾರ ಯೋಗದಲ್ಲಿ ಹಲವು ಸಾಧನೆ ಮಾಡಿರೋರ ಬಗ್ಗೆ ಬೇರೆ ಬೇರೆಯದ್ದೇ ಆದಂತಹ ದಂತಕಥೆ ಇದೆ. ಈ ಕಥೆಗಳನ್ನು ಹೇಳಿ ನಿಮ್ ತಲೆ ಕೆಡ್ಸಕ್ ಹೋಗಲ್ಲ. ಆ್ಯಂಡ್ ಇವತ್ತು ಯೋಗ ದಿನ ಕೂಡ ಅಲ್ಲ, ಆದ್ರೂ ಯೋಗದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀವಿ ಅಂದ್ರೆ ಇದಕ್ಕೆ ಒಂದು ದೊಡ್ಡ ಕಾರಣ ಇದೆ ಆ್ಯಂಡ್ ಇಂಟ್ರೆಸ್ಟಿಂಗ್ ಕಥೆ ಇದೆ, ಕೇಳಿಸ್ಕೊಳ್ಳಿ ಇದನ್ನ. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಮನಬಿಲ್ಲು ಸಿನಿಮಾ ನೀವು ನೋಡಿರ್ತೀರಿ ಅಂದ್ಕೊಂಡಿದ್ದೀನಿ ನಾನು. ಪ್ರತಿದಿನದ ಚಿತ್ರೀಕರಣದ ವೇಳೆ, ಅಂದ್ರೆ ಶೂಟಿಂಗ್ ಮಾಡ್ಬೇಕಾದ್ರೆ ರಾಜಣ್ಣವರು ಯೋಗ ಮಾಡ್ತಾ ಇದ್ರು. ಇಡೀ ಟೀಮು ಬೆಳಗ್ಗೆನೆ ಎದ್ದು 5-6 ಗಂಟೆ ಮೇಕಪ್ಪಿಗೆ ಅಂತ ಟೈಮ್ ಕೊಡ್ತಾ ಇದ್ರೆ, ರಾಜಣ್ಣ ಮಾಡ್ತಾ ಇದ್ದಿದ್ದು ಮಾತ್ರ ಯೋಗದ ಮೂಲಕ ದೇಹವನ್ನ ದಂಡಿಸ್ತಾ ಇದ್ದಿದ್ದು. ಇದಕ್ಕಿಂತ ಆಸಕ್ತಿದಾಯಕ ವಿಚಾರ ಒಂದು ಗೊತ್ತಾ? ಅದೇನು ಅಂದ್ರೆ, ಸಾಮಾನ್ಯ ನಾವು ನೀವುಗಳು ಯೋಗ ಕಲಿಬೇಕು, ಫಿಟ್ನೆಸ್ ಕಲಿಬೇಕು ಅಂದ್ರೆ ಟೀಚರ್ಸ್ಗಳನ್ನ ಅಥವಾ ಗುರುಗಳನ್ನ ಹುಡುಕೊಂಡು ಹೋಗ್ತೀವಿ. ಆದ್ರೆ ಯೋಗ ಗುರುಗಳೇ ಡಾಕ್ಟರ್ ರಾಜ್ಕುಮಾರ್ ಅವರೇ ತನ್ನ ಶಿಷ್ಯ ಆಗ್ಬೇಕು ಅಂತ ಹುಡುಕೊಂಡು ಬಂದ ಸುದ್ದಿ. ಹಾಗಾದ್ರೆ ಆ ಯೋಗ ಗುರು ಯಾರು ಹೇಳ್ಬಿಡ್ತೀವಿ ಕೇಳಿ. ಅದಕ್ಕಿಂತ ಮುಂಚೆ ಇನ್ನೊಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಆಪರೇಷನ್ ಡೈಮಂಡ್ ರಾಕೆಟ್ ಸಿನಿಮಾ ನೋಡಿರ್ತೀರಿ ಅನ್ಕೊಂಡಿದ್ದೀನಿ ನಾನು. ಆ ಟೈಮಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ವಿಪರೀತ ಮಂಡಿ ನೋವು ಶುರುವಾಗುತ್ತೆ ರಾಜಣ್ಣ ಅವ್ರಿಗೆ. ಆಗಿಂದಲೇ ಯೋಗಕ್ಕೆ ಟರ್ನ್ ತಗೊಳದಿದ್ದು. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಹುಡ್ಕೊಂಡು ಬಂದಂತಹ ವ್ಯಕ್ತಿ ಯಾರು ಗೊತ್ತಾ? ಅವರಿಗೆ ಯೋಗ ದೀಕ್ಷೆ ಕೊಡೋಕೆ ಏನ್ ಕಾರಣ ಗೊತ್ತಾ? ಆ ಮಹಾನ್ ಗುರುವಿನ ಹೆಸರು ಹೊನ್ನಪ್ಪ ನಾಯ್ಕರ್ ಅಂತ. ಈ ಹೆಸರು ನೆನ್ಪಿಟ್ಕೊಳ್ಳಿ, ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ಕೊಳ್ತೀನಿ ನಾನು, ಮುಂದಕ್ಕೆ ಬೇಕಾಗತ್ತೆ. ಅದು ಕೂಡ ರಾಜ್ಕುಮಾರ್ ಅವರು ಚೆನ್ನೈ ಮನೆಗೆ ಹೋಗಿ ಭೇಟಿ ಆಗ್ತಾರೆ ಅವ್ರನ್ನ. ಅಂದ್ರೆ ಈ ಯೋಗ ಗುರುಗಳು ಚೆನ್ನೈಗೆ ಹೋಗಿ ರಾಜ್ಕುಮಾರ್ ಅವ್ರನ್ನ ಅವ್ರ ಮನೇಲೇ ಭೇಟಿ ಆಗ್ತಾರೆ, ನೀನೇ ನನ್ನ ಶಿಷ್ಯ ಆಗ್ಬೇಕು ಅಂತ.
ಅಲ್ಲಿಗೆ ಹೋದವರೇ ರಾಜ್ಕುಮಾರ್ ಅವ್ರನ್ನ ನೋಡ್ತಾರೆ. ತಕ್ಷಣ ಅವರಿಗೆ ಒಂದು ಭವಿಷ್ಯ ಹೇಳ್ತಾರೆ. ಏನಂತ ಹೇಳಿ? ಜ್ಯೋತಿಯಂತೆ ಬೆಳಗ್ತೀಯ ನೀನು ಅಂತ. ಅವರಿಬ್ಬರ ನಡುವಲ್ಲಿ ಕಣ್ಣಲ್ಲೇ ಸಂಭಾಷಣೆ ಕೂಡ ಆರಂಭ ಆಗುತ್ತಂತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಸಮಾಧಿ ಹಂತಕ್ಕೆ ಯೋಗದ ಮೂಲಕ ತಲುಪಿದ್ರು ಅನ್ನೋದು ನಮ್ಮೆಲ್ರಿಗೂ ಆಶ್ಚರ್ಯ ಆಗ್ಬೋದು. ಅದಷ್ಟೇ ಅಲ್ಲ, ರಾಜಣ್ಣ ಯೋಗದ ವಿವಿಧ ಆಸನಗಳಲ್ಲಿ ಪರಿಣಿತರು ಕೂಡ ಆಗಿದ್ರು. ಅವ್ರು ಯೋಗ ಮಾಡೋದು ಕೋಣೆಗೆ ಹೋಗ್ಬಿಟ್ರೆ ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೆ, ಎಬ್ಸೋಕೆ ಎಲ್ರಿಗೂ ಭಯ ಆಗ್ತಾ ಇತ್ತಂತೆ. ಈವನ್ ತೀರಾ ಹತ್ರದ ಫ್ಯಾಮಿಲಿಯವರು ಕೂಡ. ಹಿಂಗೆ ಒಂದ್ಸಲ ಏನಾಯ್ತು ಅನ್ನೋ ಇಂಟ್ರೆಸ್ಟಿಂಗ್ ಕತೆ ಇಲ್ಲಿಂದ ಕೇಳಿಸ್ಕೊಳ್ಳಿ. ಆ ಸಿನಿಮಾದ ಕಾಲ್ ಶೀಟ್ ತಗೊಂಡು ನಿರ್ಮಾಪಕರು ಅಂದ್ರೆ ಪ್ರೊಡ್ಯೂಸರ್ಗಳು ರಾಜಣ್ಣವ್ರ ಮನೆಗೆ ಬರ್ತಾರೆ. ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಆ ಟೈಮಲ್ಲಿ ಹೋದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಯೋಗ ಮಾಡ್ತಾ ಇರ್ತಾರೆ, ಡಿಸ್ಟರ್ಬ್ ಮಾಡಬಾರ್ದು ಅಂತ. ಆದ್ರೆ ಆ ಪ್ರೊಡ್ಯೂಸರ್ಸ್ಗಳು ಅರ್ಧ ಗಂಟೆ ಕಾಯ್ತಾರೆ, 1 ಗಂಟೆ ಕಾಯ್ತಾರೆ, 2 ಗಂಟೆ ಕಾಯ್ತಾರೆ. ಅದಾದ್ಮೇಲೆ ಹೇಳ್ತಾರೆ, ನಮ್ಮ ಬಳಿ ಅಷ್ಟೊಂದು ಟೈಮ್ ಇಲ್ಲಮ್ಮ, ಸ್ವಲ್ಪ ಬೇಗ ಕರೀರಿ ಅವ್ರನ್ನ ಅಂತ. ಆಗ ಪಾರ್ವತಮ್ಮ ಅವರಿಗೆ ಇಲ್ಲ ಅಂತ ಹೇಳಕ್ಕೂ ಆಗ್ತಾ ಇಲ್ಲ, ಒಂಥರ ಇಕ್ಕಟ್ಟಿಗೆ ಸಿಗಾಕೋಬಿಡ್ತಾರೆ. ಆಗ ನಿರ್ಮಾಪಕರನ್ನ ಅಲ್ಲಿಂದ ಕಳಿಸುವಂತಹ ಪ್ರಯತ್ನ ಕೂಡ ಸ್ವಲ್ಪ ಮಟ್ಟಿಗೆ ಮಾಡ್ತಾರೆ. ಅಂದ್ರೆ ನಾಳೆ ಬನ್ನಿ, ಆಮೇಲೆ ಬನ್ನಿ ಅಂತ. ಇಲ್ಲಮ್ಮ ಬೇಗ ಕರೀರಿ, ನಮಗೆ ಟೈಮ್ ಇಲ್ಲ, ಅಡ್ವಾನ್ಸ್ ಮಾಡ್ಬಿಡ್ತೀವಿ ಅಂತ ಫೋರ್ಸ್ ಮಾಡ್ತಾರೆ. ಆಗ ರಾಜ್ಕುಮಾರ್ ಅವರ ಬರುವಿಕೆಗಾಗಿ ನಿರ್ಮಾಪಕರು ವೇಟ್ ಮಾಡ್ತಲೇ ಇದ್ರು. ಕೊನೆಗೆ ಏನೂ ದಾರಿ ತೋಚ್ಲಿಲ್ಲ ಪಾರ್ವತಮ್ಮ ಅವ್ರಿಗೆ. ಆಗೇನ್ ಮಾಡ್ತಾರೆ, ವಿಧಿ ಇಲ್ಲದೆ ರಾಜ್ಕುಮಾರ್ ಅವರು ಯೋಗ ಮಾಡ್ತಾ ಇದ್ದ ಕೋಣೆ ಕಡೆಗೆ ಹೋಗ್ತಾರಂತೆ. ಅದಾದ್ಮೇಲೆ ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ ಶಾಕ್ ಆಗುತ್ತೆ. ಅಣ್ಣವರು ಯೋಗ ಮಾಡ್ತಾ ಇದ್ದಿದ್ದೇನೋ ನಿಜ, ಆದ್ರೆ ಆ ರೂಮ್ ಹತ್ತ ಹೋಗಿ ಕಣ್ಣಾಯಿಸಿದಾಗ ಸಮಾಧಿ ಸ್ಥಿತಿಯಲ್ಲಿ ತೇಲ್ತಾ ಇದ್ರು ರಾಜಣ್ಣ ಅವರು. ಅಂದ್ರೆ ಅವರ ಆಸನ ಸಮಾಧಿ ಸ್ಥಿತಿ ಅಂತ. ಜಸ್ಟ್ ಇಮ್ಯಾಜಿನ್, ನಾವು ನೀವು ಚಕ್ಲು ಬಕ್ಲಾಕೊಂಡು ಕೆಳಗೆ ಕೂತಿದ್ದೀವಿ, ನಮ್ಮಿಂದ ಅಟ್ಲೀಸ್ಟ್ ಒಂದು ಅರ್ಧ ಅಡಿ ಮೇಲ್ ತೇಲಕ್ಕಾಗತ್ತಾ? ಇಲ್ಲ. ಸಮಾಧಿ ಸ್ಥಿತಿ ಅಂದ್ರೆ ಸುಮಾರು 6 ಇಂಚು ಮೇಲೆ ಅಣ್ಣ ಅವರು ಚಕ್ಲು ಬಕ್ಲಾಕೊಂಡಿರುವಂತಹ ಸಮಾಧಿ ಸ್ಥಿತಿಯಲ್ಲಿ ತೇಲ್ತಾ ಇದ್ರಂತೆ. ಅವರಿಗೆ ಇಲ್ಲಿನ ಜ್ಞಾನ ಇರಲಿಲ್ಲ. ಇಲ್ಲಿನ ಜ್ಞಾನ ಅನ್ನೋದಕ್ಕಿಂತ ಸಂಪೂರ್ಣವಾಗಿ ಆಧ್ಯಾತ್ಮವನ್ನ ಅವರು ಒಲಿಸ್ಕೊಬಿಟ್ಟಿದ್ರು ಅಂತ ಅರ್ಥ. ಅದಾದ್ಮೇಲೆ ಅದನ್ನ ನೋಡಿ ಶಾಕ್ ಆಗಿ ಪಾರ್ವತಮ್ಮ ಹೊರಗೆ ಓಡ್ ಬರ್ತಾರಂತೆ. ಮತ್ತೆ ಯಾವತ್ತೂ ಅವ್ರು ಯೋಗ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಕ್ ಹೋಗ್ಲೇ ಇಲ್ಲ. ಆ ನೋಡುವಂತಹ ಸಾಹಸವನ್ನು ಕೂಡ ಪಾರ್ವತಮ್ಮ ರಾಜ್ಕುಮಾರ್ ಮಾಡ್ಲೇ ಇಲ್ವಂತೆ. ಎಂತ ಇಂಟ್ರೆಸ್ಟಿಂಗ್ ಅಲ್ವಾ? ಅಂದ್ರೆ ಸಮಾಧಿ ಸ್ಥಿತಿ ಅಂದ್ರೆ ಜಸ್ಟ್ ಇಮ್ಯಾಜಿನ್, ಪರಕಾಯ ಪ್ರವೇಶ ಅಂತಾರಲ್ಲ, ಏನ್ ಹೇಳಿ ಪರಕಾಯ ಪ್ರವೇಶ ಅಂದ ತಕ್ಷಣ ನಾವ್ ಯಾವ್ದಾದ್ರು ಒಳ್ಳೆ ಆಕ್ಟಿಂಗ್ ಚೆನ್ನಾಗಿದ್ರೆ, ಹೇ ಎಂತ ಅದ್ಭುತ ಆಕ್ಟಿಂಗ್ ಅಪ್ಪ ಇದು, ಪರಕಾಯ ಪ್ರವೇಶ ಮಾಡಿದ್ರು ಅಂತೀವಿ. ಅಲ್ಲ, ಪರಕಾಯ ಪ್ರವೇಶ ಅಂದ್ರೆ ನಮ್ಮ ದೇಹ ಇಲ್ಲಿರುತ್ತೆ, ಮನಸ್ಸು ದೈವದ ಹತ್ರ ಮಾತ್ರ ಮಾತಾಡ್ತಾ ಇರುತ್ತೆ, ಬೇರೆ ಲೋಕದಲ್ಲಿರುತ್ತೆ. ಇದನ್ನ ಪರಕಾಯ ಪ್ರವೇಶ ಅಂತೀವಿ. ದೇಹ ಇಲ್ಲಿರುತ್ತೆ, ಮನಸ್ಸು ಇನ್ನೆಲ್ಲೋ ಇರುತ್ತೆ ಅಂತೀವಲ್ಲ. ಸೊ ಇದು ಪರಕಾಯ ಪ್ರವೇಶ ಅಂದ್ರೆ. ನಾವಿಲ್ಲಿ ತನಕ ಪರಕಾಯ ಪ್ರವೇಶ ಅಂದ್ರೆ ಒಳ್ಳೆ ಆಕ್ಟಿಂಗಿಗೆ ಹಂಗಂತ ಇದ್ವಿ ಅಥವಾ ಬೇರೆ ವಿಚಾರಗಳಿಗೆ. ಇಲ್ಲ, ನಿಜವಾದ ಪರಕಾಯ ಪ್ರವೇಶ ಮತ್ತು ಯೋಗದ ಫೈನಲ್ ಟಚ್ ಸಮಾಧಿಯ ಸ್ಥಿತಿಯನ್ನ ಅರೆದು ಕುಡ್ದಿದ್ರಂತೆ. ಯಾರು? ಇದೇ ರಾಜಣ್ಣ ಅವರು. ಹಾಗಾಗಿ ಬಹುಶಃ ಅಪ್ಪು ಅವ್ರಿಗೂ ಕೂಡ ಫಿಟ್ನೆಸ್ ಅಂದ್ರೆ ಅಪ್ಪನಿಂದಲೇ ಬಂದಿತ್ತೋ ಏನೋ ಅಲ್ವಾ? ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು? ಆ್ಯಂಡ್ ನೀವೆಲ್ಲಾದ್ರೂ ಯೋಗಕ್ಕೆ ಹೋಗ್ತಾ ಇದ್ರೆ ನಿಮ್ಮ ಟೀಚರ್ಸ್ಗೆ ಒಂದು ಚಾಲೆಂಜ್ ಕೊಡಿ. ಯೋಗ ಅಂದ ತಕ್ಷಣ ಬರೀ ನಾನು ಸೂರ್ಯ ನಮಸ್ಕಾರ ಮಾಡ್ತೀನಿ, ಒಂದೆರಡು ಆಸನಗಳನ್ನು ಕಲ್ತಿದ್ದೀನಿ, ಮೆಡಿಟೇಷನ್ ಮಾಡ್ತೀನಿ, ಇಷ್ಟಲ್ಲ. ಇದೆಲ್ಲವೂ ಕೂಡ ಏನು ಗೊತ್ತಾ, ಯಾವುದಾದ್ರೂ ಒಂದು ಪುಸ್ತಕ ಬರೆಯೋಕ್ಕೆ ಅಥವಾ ಕಾದಂಬರಿ ಬರೆಯೋಕ್ಕೆ ನಾವು ರೆಡಿ ಆಗ್ತಾ ಇದ್ರೆ ಆರಂಭದಲ್ಲಿ ಕಲಿಯುವ ಅ, ಆ, ಇ ಮಾತ್ರ. ಎಲ್ಲಿ ತನಕ ನಾವು ಅನ್ಕೊಂಡಿರೋ ಯೋಗ. ನಿಮ್ಮ ಟೀಚರ್ಸ್ಗಳಿಗೆ ಚಾಲೆಂಜ್ ಹಾಕ್ರಿ ನೋಡೋಣ. ಈ ಸಮಾಧಿ ಸ್ಥಿತಿ ಯೋಗ ಅಂದ್ರೆ ಏನು? ಇದೇನಾ ಫೈನಲ್ ಟಚ್? ಇದಕ್ಕೂ ಮೀರಿ ಏನಾದರೂ ಇದೆಯಾ? ಸಮಾಧಿ ಸ್ಥಿತಿ ಯೋಗ ಈಗಿರುವಂತಹ ಯೋಗ ಗುರುಗಳಿಗೂ ಬರುತ್ತಾ ಮಾಡೋಕ್ಕೆ? ಎಷ್ಟು ಜನಕ್ಕೆ ಬರುತ್ತೆ? ನಾವು ತಿಳ್ಕೊಬೇಕಲ್ಲ, ನಾವು ಕಲ್ತ್ಕೋಬೇಕಲ್ವಾ? ಆನಂತರನೇ ಅಲ್ವಾ ಅವರಿಗೆಲ್ಲ ಗೊತ್ತಿದೆ ಅಂದಮೇಲೆ ನಾವು ಗುರು ಅಂತ ಕನ್ಸಿಡರ್ ಮಾಡೋಕ್ಕಾಗತ್ತೆ. ಸರಿ, ಈ ವಿಷಯ ನಿಮಗೆ ಇಂಟ್ರೆಸ್ಟಿಂಗ್ ಆಗಿತ್ತು ಆ್ಯಂಡ್ ನೀವು ಲೈಕ್ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ ನಾನು. ಆ್ಯಂಡ್ ನಮಗೆ ಗೊತ್ತಿಲ್ಲದ ಬೇರೆ ಏನಾದರೂ ವಿಚಾರಗಳು, ಆಶ್ಚರ್ಯಕರ ಸುದ್ದಿಗಳು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿದ್ರೆ ಖಂಡಿತ ಕಾಮೆಂಟ್ ಹಾಕಿ, ನಾವು ಕೂಡ ತಿಳ್ಕೊಳ್ತೀವಿ. ಏನಂತೀರಾ? ಸರಿ, ಮತ್ತೆ ಸಿಗೋಣ ಆಯ್ತಾ? ನಮಸ್ಕಾರ, ಬಾಯ್.